ಅತ್ತ ಮಗ ಬಂಧನ, ಇತ್ತ ತಾಯಿಗೆ ಜಾಮೀನು ಟೆನ್ಷನ್ ಶುರುವಾಗಿದೆ. ಇವತ್ತು Bhavani Revanna ಜಾಮೀನು ಅರ್ಜಿ ತೀರ್ಪು ಪ್ರಕಟ ಆಗುತ್ತೆ. ಕೆಆರ್ ನಗರ ಕಿಡ್ನಾಪ್ ಕೇಸ್ನಲ್ಲಿ ಬಂಧನದ ಭೀತಿಯಲ್ಲಿ ಎದುರಾಗ್ತಾ ಇದ್ದಾರೆ. ಎಸ್ಐಟಿ ನೋಟಿಸ್ ಹಿನ್ನೆಲೆಯಲ್ಲಿ ಭವಾನಿಗೆ ಬಂಧನದ ಭೀತಿ ಎದುರಾಗ್ತಾ ಇದೆ. ಎಸ್ಐಟಿ ಪರ ವಕೀಲ ಹಾಗೂ ಭವಾನಿ ಪರ ವಕೀಲರ ವಾದವನ್ನ ಆಲಿಸಿತ್ತು ಕೋರ್ಟ್. ವಾದ ಪ್ರತಿವಾದವನ್ನ ಆಲಿಸಿ ಇವತ್ತಿಗೆ ತೀರ್ಪನ್ನ ಕಾಯ್ದಿರಿಸಿತ್ತು ಕೋರ್ಟ್. ನೋಡಿ, ಒಂದ್ ಕಡೆಯಲ್ಲಿ ಪ್ರಜ್ವಲ್ ಅವರ ವಿಚಾರಕ್ಕೆ ಬೆಳವಣಿಗೆಗಳಾಗ್ತಾ ಇದ್ರೆ, ಇನ್ನೊಂದು ಕಡೆಯಲ್ಲಿ ಭವಾನಿ ಅವ್ರಿಗೂ ಕೂಡ ಸಂಕಷ್ಟ ಎದುರಾಗ್ತಾ ಇದೆ. ಇವತ್ತು ಅವರ ಜಾಮೀನು ಅರ್ಜಿಯ ತೀರ್ಪು ಪ್ರಕಟ ಆಗತ್ತೆ. ವಿಚಾರಣೆ ಆಗಿತ್ತು, ಎರಡೂ ಕಡೆಯ ವಾದ ಪ್ರತಿವಾದವನ್ನ ಆಲಿಸಿದ್ರು. ಇವತ್ತು ತೀರ್ಪನ್ನ ಕಾಯ್ದಿರಿಸಲಾಗಿತ್ತು, ಇವತ್ತು ಪ್ರಕಟ ಆಗತ್ತೆ. ಹಾಗಾಗಿ ಭವಾನಿ ಅವರಿಗೆ ಏನ್ ಆಗಬಹುದು ಅಂದ್ರೆ ಜಾಮೀನು ಸಿಗತ್ತಾ ಅಥವಾ ಇಲ್ವಾ, ಅವರನ್ನು ವಶಕ್ಕೆ ಪಡ್ಕೊಳ್ತಾರಾ, ಅರೆಸ್ಟ್ ಮಾಡ್ತಾರಾ, ಈ ಪ್ರಶ್ನೆ ಇತ್ತು. ಈ ವಾದ ಪ್ರತಿವಾದದ ಸಂದರ್ಭದಲ್ಲಿ ಕೆಲವೊಂದಷ್ಟು ಮಹತ್ವದ ವಿಚಾರಗಳನ್ನ ಎಸ್ಐಟಿ ಅಧಿಕಾರಿಗಳ ಪರ ವಕೀಲರು ವಾದ ಮಂಡಿಸಿದ್ರು. ನಾವು ಇಲ್ಲಿವರೆಗೂ ಅವ್ರಿಗೆ ನೋಟಿಸೇ ಕೊಟ್ಟಿರ್ಲಿಲ್ಲ, ಆದ್ರೂ ಅವರು ಪತ್ರವನ್ನ ಬರೆದಿದ್ರು. ಇದು ಅನುಮಾನಕ್ಕೆ ಕಾರಣವಾಗಿತ್ತು. ಕೆಲವೊಂದಷ್ಟು ಆಡಿಯೋಗಳು ಸಿಕ್ಕಿದೆ, ಆ ಆಡಿಯೋದಲ್ಲಿ ಭವಾನಿಯವರು ಮಾತನಾಡಿದ್ದಾರೆ ಅಂತ ಕೆಲವೊಂದು ವಿಚಾರವನ್ನ ಹೇಳಿದ್ರು. ಜೊತೆಗೆ ಹೋಗೇ ಬಂದು ತಗ್ಲಾಕೊಂಡ್ರು ಅನ್ನೋ ಹಾಗೆ ಕೆಲವೊಂದು ವಿಚಾರದಲ್ಲಿ ಭವಾನಿಯವರು ಎಡವಟ್ಟು ಮಾಡಿದ್ರು. ಅವರ ಒಂದಷ್ಟು ನಡೆ ಅನುಮಾನವನ್ನ, ಪ್ರಶ್ನೆಯನ್ನ ಹುಟ್ಟಾಕಿತ್ತು. ಹಾಗಾಗಿ ಇವರನ್ನ ತನಿಖೆಗೆ ಒಳಪಡಿಸಬೇಕು ಅಂತ ಅನ್ಸಿತ್ತು. ನಾವ್ ಇಲ್ಲಿವರೆಗೂ ಅವ್ರಿಗೆ ನೋಟಿಸ್ ಕೊಟ್ಟಿಲ್ಲ, ಆ ಕಾರಣಕ್ಕಾಗಿ ಅವ್ರು ಜಾಮೀನು ಪಡ್ಕೊಳ್ಳೋ ಅವಶ್ಯಕತೆ ಇರಲಿಲ್ಲ ಅಂತ ಹೇಳಿದ್ರು. ಅದರ ಬೆನ್ನಲ್ಲೇ ಇವತ್ತು ತೀರ್ಪು ಪ್ರಕಟ ಆಗ್ಲಿದೆ. ಇನ್ನೊಂದ್ ಕಡೆಯಲ್ಲಿ ಇವತ್ತು ಎಸ್ಐಟಿ ಅಧಿಕಾರಿಗಳು ನೋಟಿಸ್ ಅನ್ನು ಕೂಡ ಕೊಟ್ಟಿದ್ದಾರೆ. ನಾವು ತನಿಖೆಗೆ ಬರ್ತೀವಿ, ನೀವು ತನಿಖೆಗೆ ಸಹಕಾರ ಕೊಡಿ ಅಂತ. ಹಾಗಾಗಿ ಏನು ಬೆಳವಣಿಗೆ ಆಗತ್ತೆ? ಜಾಮೀನು ಸಿಕ್ಕಿದ್ರೆ ಓಕೆ, ಸಿಕ್ಕಿಲ್ಲ ಅಂತಂದ್ರೆ ಅರೆಸ್ಟ್ ಆಗ್ತಾರಾ? ಯಾಕಂದ್ರೆ ನಾಳೆ ನಾವು ವಿಚಾರಣೆಯನ್ನ ಮಾಡ್ತೀವಿ, ಮಹಿಳಾ ಅಧಿಕಾರಿಗಳ ಜೊತೆಗೆ ಹೊಳೆ ನರಸೀಪುರ ಮನೆಗೆ ಬರ್ತೀವಿ, ನಿಮ್ಮನ್ನು ಅಲ್ಲೇ ವಿಚಾರಣೆಯನ್ನ ನಡೆಸ್ತೀವಿ ಅಂತ ಎಸ್ಐಟಿ ಅಧಿಕಾರಿಗಳು ಬೇರೆ ನೋಟಿಸ್ ಅನ್ನ ಕೊಟ್ಟಿದ್ದಾರೆ. ಹಾಗಾಗಿ ಇವತ್ತಿನ ಡೆವಲಪ್ಮೆಂಟ್ ಮೇಲೆ ಎಲ್ಲರ ಚಿತ್ತ ಇದೆ. ಕೋರ್ಟ್ನಲ್ಲಿ ಒಂದು ವೇಳೆ ಜಾಮೀನು ಸಿಕ್ಕಿಲ್ಲ ಅಂತ ಅಂದ್ರೆ ಭವಾನಿ ಅವ್ರಿಗೂ ಕೂಡ ಸಂಕಷ್ಟ ಕಟ್ಟಿಟ್ಟ ಬುತ್ತಿ. ಒಂದು ವೇಳೆ ಜಾಮೀನು ಮಂಜೂರಾದ್ರೆ ಅವ್ರ ತನಿಖೆಗೆ ಸಹಕಾರವನ್ನ ಕೊಡ್ಲೇಬೇಕಾಗತ್ತೆ. ಇದು ಕಿಡ್ನಾಪ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆಗೆ ಭವಾನಿ ಅವರಿಗೆ ಎದುರಾಗ್ತಾ ಇರುವಂತ ಒಂದು ಅಗ್ನಿ ಪರೀಕ್ಷೆ ಅಥವಾ ಸಂಕಷ್ಟ. ಸೊ ಹಾಗಾಗಿ ಭವಾನಿ ಅವರ ವಿಚಾರದಲ್ಲಿ ಏನಾಗತ್ತೆ ಅನ್ನೋದು ಪ್ರಶ್ನೆ ಆಗ್ತಾ ಇದೆ. ಈ ಕಿಡ್ನಾಪ್ ಪ್ರಕರಣದಲ್ಲಿ ಪ್ರಮುಖವಾಗಿ ಭವಾನಿ ಅವರ ಹೆಸರು ಕೂಡ ಕೇಳಿ ಬಂದಿತ್ತು. ಹಾಗಾಗಿ ಭವಾನಿ ಅವರು ಒಂದ್ ಕಡೆಯಲ್ಲಿ ಜಾಮೀನನ್ನ ಕೋರಿಕೆ ಮಾಡ್ಕೊಂಡು ಕೂತಿದ್ರು. ಆದ್ರೆ ಈಗ ಎಸ್ಐಟಿ ಪರ ವಕೀಲರು ವಾದ ಮಾಡುವಂತ ಸಂದರ್ಭದಲ್ಲಿ ಒಂದಷ್ಟು ಪಾಯಿಂಟ್ಸ್ ಅನ್ನ ಹೇಳಿದಿದೆಯಲ್ಲ, ಇದು ಯಾವ ರೀತಿಯಾಗಿ ಅವರಿಗೆ ಸಂಕಷ್ಟ ಎದುರಾಗುತ್ತೆ ಅನ್ನೋದನ್ನ ಕಾದು ನೋಡ್ಬೇಕಾಗಿದೆ. ಒಂದ್ ಕಡೆಯಲ್ಲಿ ಮಗನ ವಿಚಾರಣೆ ಚುರುಕು ಪಡ್ಕೊಳ್ತಾ ಇದೆ, ಇನ್ನೊಂದು ಕಡೆಯಲ್ಲಿ ಪತಿಗ ಈ ಜಾಮೀನು ವಜಾ ಮಾಡಬೇಕು ಅಂತ ಸಲ್ಲಿಕೆ ಮಾಡಿರುವಂತ ಅರ್ಜಿ ಹೈಕೋರ್ಟ್ನಲ್ಲಿ ಇದೆ, ಅದನ್ನ ಮುಂದಿನ ವಾರಕ್ಕೆ ಮುಂದೂಡಿಕೆ ಮಾಡಲಾಗಿದೆ. ಇನ್ನೊಂದು ಕಡೆಯಲ್ಲಿ ಭವಾನಿಯವ್ರಿಗೂ ಕೂಡ ಸಂಕಷ್ಟ ಎದುರಾಗ್ತಾ ಇದೆ. ಹೇಗೆ ಕಾನೂನು ಹೋರಾಟವನ್ನ ಮಾಡ್ತಾರೆ ಮತ್ತು SIT ಅಧಿಕಾರಿಗಳಿಗೆ ಯಾವ ರೀತಿಯಾಗಿ ತನಿಖೆಗೆ ಸಹಕಾರವನ್ನ ಕೊಡ್ತಾರೆ, ಇವೆರಡೂ ಕೂಡ ಪ್ರಶ್ನೆ ಆಗಿರುವಂಥದ್ದು.